ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಭಾರತೀಯ ಸೇನೆ ಈಗ ನಮ್ಮ ದೇಶದಲ್ಲಿ ಶಾಂತಿ ದೂತರು ಅಂತ ಹೇಳಿಕೊಳ್ಳೋ ಭೂತಗಳಿಗೆ ಶಾಕನ್ನ ಕೊಡ್ತಾ ಇದೆ. ಅದರಲ್ಲೂ ಅತ್ತೆಯದನ್ನ ಅಳಿಯ ದಾನ ಮಾಡ್ದ ಅನ್ನೋ ಹಾಗೆ congress ಅಧಿಕಾರದಲ್ಲಿರೋ ರಾಜ್ಯದಲ್ಲಿ congress ಪಕ್ಷ ಮತ್ತೆ waqf board ಸೇರಿ ಮಾಡಿಕೊಂಡಿದ್ದ ಎಡವಟ್ಟಿಗೆ ಈಗ ಬೆಲೆಯನ್ನು ತೆರಬೇಕಾದ ಪರಿಸ್ಥಿತಿ ಬಂದಿದೆ. ಅದು ಮತ್ತೊಮ್ಮೆ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರನ್ನ ನೆನಪು ಮಾಡ್ತಾ ಇದೆ. ಹಾಗಾದ್ರೆ telangana ದ C M revanth reddy waqfಗೆ ದಾನ ಮಾಡಿದ ಜಮೀನು ಯಾವುದು? ಯಾವ ಚುನಾವಣೆಗೆ ಅದನ್ನು ದಾನ ಮಾಡಿದ್ರು? ಅಲ್ಲಿ ಸೇನೆ ಬಂದು ಶಾಂತಿ ದೂತರು ಅಂತ ಹೇಳಿ ಅವರನ್ನ ಮನೆಗೆ ಕಳಿಸಿದ್ದು ಯಾಕೆ? ಎಲ್ಲ ಗೊತ್ತಿದ್ರು ಕಾಂಗಿಗಳೆಲ್ಲ ಏನು ಗೊತ್ತಿಲ್ಲ ಅಂತ ಕೊಂಗಗಳ ಹಾಗೆ ಸುಮ್ಮನೆ ಇರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮ್ಮ ಪಕ್ಕದ ರಾಜ್ಯ telangana ದಲ್ಲಿ congress ಪಕ್ಷ ಅಧಿಕಾರದಲ್ಲಿದೆ. ಅಲ್ಲಿನ ಸಿ ಎಂ ನಮ್ಮ ರಾಜ್ಯದ D C M D K Shivakumar ಇದ್ದಾರಲ್ಲ, ಅವರ ಶಿಷ್ಯ ಅಂತ ಕರೆಸಿಕೊಳ್ಳೋ revanth reddy ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಅವರೊಬ್ಬ ಅದ್ಭುತ ಆಡಳಿತಗಾರ, ಇದ್ದದ್ದು ಇದ್ದ ಹಾಗೆ ಮಾತಾಡ್ತಾರೆ, ಎಲ್ಲವೂ ನೇರ ದಿಟ್ಟ ನಿರಂತರ ಅಂತ ನಾವೆಲ್ಲರೂ ಅಂದುಕೊಳ್ತೀವಿ. ಅದರಲ್ಲೂ ಕೆಲ ದಿನಗಳ ಹಿಂದೆ ನನಗೆ ಯಾವುದೇ ಹೈಕಮಾಂಡ್ ಇಲ್ಲ, ನಾನು ನನ್ನ ಸ್ವಂತ ಬಲದಿಂದ ಗೆದ್ದು ಸಿ ಎಂ ಆಗಿರೋದು ಅಂತ ಹೇಳಿದ್ರು. ಅದನ್ನ ಕೇಳಿದ್ದ ಬಹಳಷ್ಟು ಜನರು ನಮ್ಮ ರಾಜ್ಯದಲ್ಲೂ ಸಿ ಎಂ ಸಿದ್ದರಾಮಯ್ಯ ಇದ್ದಾರೆ, ಅವರು revanth reddy ಹಾಗೆ ಒಂದೇ ಒಂದು ಮಾತನಾಡ್ಲಿ ನೋಡೋಣ, ತಾಕತ್ತಿದ್ಯಾ ಅಂತ ನಾವು ಕೂಡ ಕೇಳಿದ್ವಿ. ಈಗ ಅದೇ ರಾಜ್ಯದ ಹೈದರಾಬಾದ್ನಲ್ಲಿ ಒಂದು ಪ್ರದೇಶ ಇದೆ, ಅದರ ಹೆಸರು jubily hills. ಅದು ಇಡೀ ಹೈದರಾಬಾದಲ್ಲೇ ಪ್ರತಿಷ್ಠಿತ ಏರಿಯಾ. ಅಲ್ಲಿ ಈಗ ಉಪಚುನಾವಣೆ ನಡೀತಾ ಇದೆ. ಅಲ್ಲಿ ಮುಸಲ್ಮಾನರ ಸಂಖ್ಯೆ ಸುಮಾರು ಮೂವತ್ತೈದು ಪರ್ಸೆಂಟ್ ಇದೆ. ಅದಕ್ಕಾಗಿ ಅಧಿಕಾರದಲ್ಲಿರೋ congress ಸರ್ಕಾರ ಮುಸ್ಲಿಮರ ಓಲೈಕೆಯನ್ನು ಮಾಡೋಕೆ ನಿಂತಿದೆ. ಅದನ್ನ ಮಾಡದೇ ಇದ್ರೆ ಅದು congress ಪಕ್ಷ ಹೇಗಾಗುತ್ತೆ ಹೇಳಿ? ಅದೇ ಕಾರಣಕ್ಕೆ congress ಪಕ್ಷ ಸೇನೆಗೆ ಸೇರಿರೋ ಜಮೀನನ್ನ ಅವರ ಬಾಂಧವರಿಗೆ waqf ಮಾಡಿಕೊಟ್ಟಿದೆ. ಅದರಲ್ಲಿ ನೀವು ನಿಮ್ದು ಕಬ್ರಸ್ತಾನಿಗೆ ಮಾಡ್ಕೊಳ್ಳಿ ಅಂತ ಕೊಟ್ಬಿಟ್ಟಿದ್ದಾರೆ. ಅದಾದ ಮೇಲೆ ಜಾಗ ಸಿಕ್ಕರೆ ಶಾಂತಿಭೂತರು ಬಿಡ್ತಾರೆಯೇ? ಖಂಡಿತ ಬಿಡಲ್ಲ. ಅದೇ ರೀತಿ ಇಲ್ಲೂ ಕೂಡ ಮುಸಲ್ಮಾನರು congress ಪಕ್ಷ ಕೊಟ್ಟಿದ್ದ ದೇಶದ ಸೇನೆಯ ಆಸ್ತಿಗೆ ಬೇಲಿಯನ್ನ ಹಾಕೋಕೆ ಸಿದ್ಧತೆಯನ್ನ ಮಾಡಿಕೊಳ್ತಾರೆ. ಅಲ್ಲಿಗೆ ಬೋರ್ಡನ್ನ ಹಿಡಿದುಕೊಂಡು ಹೋಗ್ತಾರೆ. ಆದ್ರೆ ಏನ್ ಮಾಡೋದು, ಅಲ್ಲಿ ಭಾರತೀಯ ಸೇನೆ ಇತ್ತು. ಅಲ್ಲಿ ಬೇಲಿಯನ್ನ ಹಾಕೋಕೆ ಬಂದಿದ್ದ ಭೂತಗಳನ್ನ ತಡೆಯುತ್ತೆ, ವಾಪಸ್ ಕಳಿಸಿಕೊಡುತ್ತೆ. ಪಾಪರ್ರಿ, ಅವರಪ್ಪನ ಮನೆಯ ಆಸ್ತಿಯನ್ನು ಹಾಗೆ ಸೇನೆಯ ಆಸ್ತಿಯನ್ನ ಬರೆದು ಕೊಟ್ರೆ ಅದನ್ನು ಬಿಟ್ಟು ಕೊಡೋಕೆ ಅಲ್ಲಿರೋದು congress ಪಕ್ಷದ ಎಂಜಲು ನಾಯಿಗಳಲ್ಲ, ಗುಲಾಮರು ಅಲ್ಲ. ಇಲ್ಲಿ ಒಂದು ಅರ್ಥ ಆಗ್ತಾ ಇಲ್ಲ. ಆಪರೇಷನ್ ಸಿಂಧೂರ್ ವೇಳೆ ಭಾರತೀಯ ಸೇನೆಯನ್ನ ಪ್ರಶ್ನೆ ಮಾಡಿ ಅವಮಾನ ಮಾಡಿದ್ರು Telangana C M Revanth Reddy. ಇವರನ್ನ ನೋಡಿದ್ರೆ ಒಂದೊಂದು ಸಲ rahul gandhiಯ ಜೆರಾಕ್ಸ್ ಅನ್ನಿಸಿಬಿಡುತ್ತೆ. ಯಾಕಂದ್ರೆ ಇದೇ revanth reddy ಸರ್ಕಾರ ಸೇನೆಯ ಜಾಗವನ್ನ ಮುಸಲ್ಮಾನರ ಓಲೈಕೆಗೆ waqf ಮಾಡಿಕೊಡ್ತಾರೆ. ಅಲ್ಲಿಗೆ ನಾಳೆ ಭಾರತದ ಸೇನೆಯೇ waqf ಆಸ್ತಿ ಅಂದ್ರು ಅಚ್ಚರಿಯನ್ನ ಏನು ಪಡಬೇಕಾಗಿಲ್ಲ. ಇಲ್ಲಿ rahul gandhi ಎಲ್ಲಿಗೆ ಹೋದ್ರು ಅಂತ ಹುಡುಕಿದ್ರು ಕಾಣಿಸ್ತಾ ಇಲ್ಲ. ಪ್ರಜಾಪ್ರಭುತ್ವ, ಸಂವಿಧಾನ ಮತ್ತು ದೇಶವನ್ನ ಉಳಿಸ್ತಾ ಇರೋರು ಅವರೇ ತಾನೇ. ಇವರ ಪ್ರಕಾರ ದೇಶವನ್ನು ಉಳಿಸೋದು, ಸಂವಿಧಾನವನ್ನು ಫಾಲೋ ಮಾಡೋದು ಅಂದರೆ ಸಿಕ್ಕ ಸಿಕ್ಕ ಆಸ್ತಿಗಳನ್ನು waqf ಬೋರ್ಡ್ಗೆ ಕೊಡೋದಾ? ಹಾಗಂತ ಅದ್ಯಾವ ಸಂವಿಧಾನದಲ್ಲಿ ಬರೆದಿದೆ ಅನ್ನೋದು ನಮಗಂತೂ ಗೊತ್ತಿಲ್ಲ. ಆದರೂ ಅದು ಕಂಡವರ ಆಸ್ತಿಯನ್ನು ದಾನ ಮಾಡೋದನ್ನು ಬಿಟ್ಟು ಅಥವಾ ಸರ್ಕಾರಿ ಜಮೀನನ್ನು ಕೊಡೋದು ಬಿಟ್ಟು ಅವರದ್ದೇ congress ನಾಯಕರ ಆಸ್ತಿ, rahul gandhi ಆಸ್ತಿ, ಡಿ ಕೆ ಶಿವಕುಮಾರ್ ಆಸ್ತಿ, ಸಿದ್ದರಾಮಯ್ಯ ಅವರ ಆಸ್ತಿ, ಹಾಗೆಯೇ ಅದೇ revanth reddy ಆಸ್ತಿಯನ್ನು waqf ಮಾಡಿ ಕೊಡಬಹುದಲ್ಲ. ಯಾಕೆ ಮಾಡಲ್ಲ? ಯಾಕಂದರೆ ಅವರದ್ದು ಏನು ಕಳ್ಕೋಬಾರ್ದು, ಏನು ಹೋಗ್ಲೂಬಾರ್ದು. ಅದೇ ಸರ್ಕಾರದ ಹೆಸರಲ್ಲಿ ಜನರ ಉದ್ಧಾರಕ್ಕೆ ಬಳಕೆ ಆಗಬೇಕಾಗಿರೋ ಆಸ್ತಿ, ದೇಶದ ಆಸ್ತಿಯ ಹಾಗೆ ದೇಶವನ್ನು ಕಾಯೋ ಸೈನ್ಯದ ಆಸ್ತಿ ಎಲ್ಲವನ್ನ ಮುಸಲ್ಮಾನರಿಗೆ ಬರೆದು ಕೊಡ್ತಾ ಇರ್ತಾರೆ. ಇನ್ನು revanth reddy ಏನೋ waqf ಮಾಡಿ ಕೊಟ್ರು ಓಕೆ, ಆದರೆ ಚಿಕ್ಕ ಪುಟ್ಟ ವಿಷಯಗಳಿಗೆ ಮಾತಾಡೋ rahul gandhi ಈಗ ನೋಡಿದ್ರೆ telangana ದಲ್ಲಿ ಹಿಂಗಾಗಿದೆ ಅನ್ನೋದು ಗೊತ್ತೇ ಇಲ್ವಾ? ಇದನ್ನ ನಾವೆಲ್ಲರೂ ನಂಬಬೇಕಾ? ಹಾಳಾಗಿ ಹೋಗ್ಲಿ. rahul gandhi ಎಲ್ಲೋ ಕೊಲಂಬಿಯಾದಲ್ಲಿ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಸ್ಪೆಷಲ್ ಕ್ಲಾಸ್ ತಗೊಂಡಿದ್ದಾರೆ, ಹೋಗ್ಲಿ ಬಿಟ್ಬಿಡೋಣ ಅಂದರೆ ಈ telangana ವಿಷಯದಲ್ಲಿ rahul gandhi ಮಾತ್ರ ಅಲ್ಲ, ಅವರ ಗುಲಾಮರು ಮತ್ತೆ ಅವರ ಗ್ಯಾಂಗಲ್ಲಿ ಇರೋರು ಯಾರು ಕೂಡ ಮಾತಾಡ್ತಾ ಇಲ್ಲ. ಬದುಕಿದ್ದಾರಾ ಅನ್ನೋ ಅನುಮಾನ ಬಂದು ನೋಡಿದ್ರೆ ಎಲ್ಲರೂ ಮಾಧ್ಯಮಗಳಲ್ಲಿ ಬೇರೆ ಬೇರೆ ವಿಷಯಗಳನ್ನು ಮಾತಾಡ್ತಾ ಇದ್ದಾರೆ. ಆದರೂ telangana ದಲ್ಲಿ ಸೇನೆಯ ಆಸ್ತಿಯನ್ನ waqf ಬೋರ್ಡ್ಗೆ waqf ಅಂದರೆ ದಾನ ಮಾಡಿದ್ದಕ್ಕೆ ಅದೇಗೆ ಮಾತಾಡೋಕೆ ಆಗತ್ತೆ? ಅವರದ್ದೇ congress ಸರ್ಕಾರ ಇದೆ, ಅದರ ವಿರುದ್ಧವಾಗಿ ಮಾತನಾಡಿದರೆ ಅವರು ಜಾತ್ಯತೀತ ಆಗಲ್ಲ ಅನ್ನೋದು ಅವರ ನಿಲುವು. ಅದೇ ಹಿಂದೂಗಳ ದೇವಸ್ಥಾನಕ್ಕೋ ಯಾವುದೋ ಒಂದಷ್ಟು ಜಾಗವನ್ನು ಕೊಟ್ಟಿದ್ರೆ ಬೇಕಾದಷ್ಟು ಮಾತಾಡ್ತಾ ಇದ್ರು ಅನ್ಸುತ್ತೆ. ಇರಲಿ ಬಿಡಿ. ಇನ್ನು revanth reddy ಆಗಲಿ rahul gandhi ಆಗಲಿ waqf ಬೋರ್ಡ್ಗೆ ಸೇನೆಯ ಆಸ್ತಿಯನ್ನು ಬರೆದು ಕೊಟ್ಟರೆ ಅದನ್ನು congress ನಾಯಕರು ಅನ್ನಿಸಿಕೊಂಡಿರೋ ಹಂದಿಗಳು ಮಾತನಾಡದೇ ಇದ್ರೆ ನಮ್ಮ ಭಾರತೀಯ ಸೇನೆಗೆ ಅದನ್ನು ಹೇಗೆ ವಾಪಸ್ ತಗೋಬೇಕು ಅನ್ನೋದು ಗೊತ್ತೇ ಇರುತ್ತೆ. ಭಾರತದ ಗಡಿಯಲ್ಲಿ ನಿಂತು ಹುಚ್ಚು ನಾಯಿಗಳನ್ನು ದೇಶದ ಒಳಗೆ ಬಿಡದ ಹಾಗೆ ಹೊಡೆದು ಹಾಕೋ ಯೋಧರಿಗೆ ಇದೆಲ್ಲ ದೊಡ್ಡ ವಿಷಯ ಅಲ್ಲ. ಆದರೆ ಇಲ್ಲಿ ಒಂದು ದೊಡ್ಡದಾದ ಪ್ರಶ್ನೆ ಹುಟ್ಟಿಕೊಳ್ಳುತ್ತೆ. ಇದು ಸೇನೆಯ ಜಾಗ ಅನ್ನೋದು ಗೊತ್ತಿದ್ರೂ ಕೂಡ ಅದನ್ನು waqfಗೆ ಕೊಟ್ಟಿದ್ಯಾಕೆ? ಅದು ಕೂಡ ಸ್ಮಶಾನ ಮಾಡೋಕೆ, ಅಲ್ಲಿ ಸತ್ತವರ ಹೆಣಗಳನ್ನು ಹೂತು ಹಾಕೋಕೆ, ಕಬ್ರಸ್ತಾನ ಮಾಡಿಕೊಳ್ಳೋಕೆ ಬೇರೆ ಜಾಗವನ್ನು ಕೊಡಬಹುದಿತ್ತಲ್ಲ. ಇಲ್ಲಿ revanth reddy ಮೋಸ್ಟ್ಲಿ ಸೇನೆಗೆ ಇದೆಲ್ಲ ಗೊತ್ತಾಗಲ್ಲ, ಅದು ಸೇನೆಗೆ ಗೊತ್ತಾಗೋ ಅಷ್ಟರಲ್ಲಿ ಅವರದ್ದೇ ಸರ್ಕಾರ ಇದೆ, ಒಂದಷ್ಟು ದಾಖಲೆಗಳನ್ನು ರೆಡಿ ಮಾಡಿ ಕೊಡೋಣ ಅನ್ನೋ ಯೋಚನೆಯನ್ನ ಮಾಡಿರ್ತಾರೆ ಬಿಡಿ. ಸ್ವಲ್ಪ ಈ ವಿಡಿಯೋ ನೋಡ್ಕೊಂಡು ಬಂದ್ಬಿಡಿ.
हमने नहीं मिलना, वो हमें ऑफिशियल लेटर आएगा तो चैनल हवाई जाएगा कि ये, ये, ये ऐसे ऐसे कहानी बस हम मान लेंगे। बट ऐसे हम इस ग्राउंड में अभी हम बोर्ड भी नहीं रहने देंगे, सीधे बता रहा हूँ मैं। हमें यहाँ बांध भी लगाएंगे, अभी टहनियाँ भी लगाएंगे। जब हमें आदेश मिलेगा, मेरा तरफ से एजेंट पूरा ले लेगा, नो प्रॉब्लम। मैं पहले भी बता चुका हूँ, ठीक है।
एक काम करिए, आप इनका कॉन्टैक्ट सुनिए संतोष सर, संतोष सर आपका नंबर ले लेते हैं हमारा, हम आप इधर आके मिलते हैं आपके चैनल के हिसाब से काम
वो आएगा, वो चैनल वाइज मेरे पास आएगा। हाँ, लेकिन ऐसे ये बोर्ड गाड़ना, ये करना, ये ये हमारा लैंड एंड है दे दे।
आपका नंबर आपका नंबर बोलिए संतोष सर। नहीं, आपको जो भी करना है करके दे दो, मैं ये आदेश नहीं मानता हूँ। मेरे को जब तक ऊपर वाला मेरे को नहीं बोला।
मेरा जो ऑफिशियल देखो, आप आप मेरे को बहुत सारे कागज अभी मैं बता रहा हूँ। ये ये देख रहे हो, ये रोड, ये रोड से लेके ये पूरा जमीन हमारा है। जो भी सरकार है जो कुछ किया वो रोड हमने दिया। अभी ये रोड चौड़ा भी होना है, पता है, इसके ऊपर नापा ये हो गया है।
ನೋಡಿದ್ರಲ್ಲ, ಮೊದಲೆಲ್ಲ ಹಮ್ ಕಾಗಜ್ ನಹಿ ದಿಖಾಯಂಗೆ ಅಂತಿದ್ದವರು ಈಗ ನೋಡಿದ್ರೆ ಕಾಗದವನ್ನು ಹಿಡ್ಕೊಂಡು ಬಂದಿದ್ದಾರೆ. ಇದು ನಮ್ಮ waqf ಜಾಗ, ಇದನ್ನ ಸರ್ಕಾರ ನಮಗೆ ಕೊಟ್ಟಿದೆ ಅಂತ ಸೇನೆಯ ಜೊತೆ ವಾದವನ್ನ ಮಾಡೋಕೆ ಮುಂದಾಗ್ತಾರೆ. ಆದ್ರೆ ಅಲ್ಲಿ ಸೇನೆಯವರು ಹೇಳ್ತಾ ಇದ್ದಾರೆ, ಇದು ಸೇನೆಯ ಜಮೀನು, ಮಧ್ಯ ರಸ್ತೆ ಮಾಡೋದಕ್ಕೂ ನಾವೇ ಜಾಗವನ್ನು ಕೊಟ್ಟಿದ್ದೀವಿ ಅಂತ. ಅಲ್ಲಿ ಮಿಲಿಟರಿ ಕ್ಯಾಂಪ್ ಕೂಡ ಮಾಡೋಕೆ ಈಗಾಗಲೇ ಸಿದ್ಧತೆಗಳು ನಡೀತಾ ಇವೆ. ನೀವು ಹೇಗೆ ಬಂದ್ರಿ, ಈ ಜಾಗವನ್ನ ಯಾರು ಯಾರಿಗೂ ಕೊಡೋದಕ್ಕೆ ಆಗಲ್ಲ ಅಂತ. ಅಲ್ಲ ರೀ, ಸೇನೆಯ ಜಾಗವನ್ನ ಯಾರು ಯಾರಿಗೂ ಹಸ್ತಾಂತರ ಮಾಡೋದಕ್ಕೆ ಆಗಲ್ಲ, ಬರೆದು ಕೊಡೋದಕ್ಕೂ ಆಗಲ್ಲ. ಕೇವಲ ಸಾರ್ವಜನಿಕರಿಗೆ ಉಪಯೋಗ ಆಗೋದಾದ್ರೆ ಮಾತ್ರ ರಸ್ತೆ ಮತ್ತು ಶಾಲೆಗಳನ್ನು ನಿರ್ಮಾಣ ಮಾಡೋಕೆ ಜಾಗ ಬೇಕು ಅಂದರೆ ಯಾವುದೇ ಸರ್ಕಾರ ಆದರೂ ಒಂದು ವಿನಂತಿಯನ್ನು ಮಾಡಿಕೊಳ್ಬೇಕು. ಜೊತೆಗೆ ಅದಕ್ಕೆ ಸರಿಯಾದ ಪರಿಹಾರವನ್ನು ಅಲ್ಲಿನ ಸರ್ಕಾರಗಳು ಸೇನೆಗೆ ಕೊಡಬೇಕಾಗತ್ತೆ. ಅದನ್ನು ಬಿಟ್ಟು telangana ಸರ್ಕಾರ ಮುಸಲ್ಮಾನರನ್ನು ಓಲೈಕೆ ಮಾಡೋಕೆ ದಾನವನ್ನು ಕೊಟ್ಟಿದ್ದೀವಿ ಅಂತ ಕೊಟ್ಬಿಟ್ಟಿದೆ, ಅದು ಕಬ್ರಸ್ತಾನ್ ಮಾಡ್ಕೊಳ್ಳೋಕೆ. ಇಲ್ಲಿ ಸರ್ಕಾರ ಕೊಟ್ಟ ಹಾಗೆ ಆಗಬೇಕು, ಅದನ್ನು ಸೇನೆ ವಾಪಸ್ ಕಿತ್ಕೊಂಡಿದೆ ಅನ್ನೋ ಹಾಗೂ ಇರಬೇಕು. ಇದು congress ಪ್ಲ್ಯಾನು. ಇದನ್ನೇ ತಾನೇ ಒಂದು ಕಾಲದಿಂದ ಓಲೈಕೆ ಮಾಡೋಕೆ ಮಾಡಿಕೊಂಡು ಬಂದು ಇವತ್ತಿಗೂ ಮುಸಲ್ಮಾನರು ಉದ್ಧಾರ ಆಗದೆ ಹಾಗೇ ಇರೋದಕ್ಕೆ ಕಾರಣ ಆಗಿರೋದು. ಒಟ್ಟಿನಲ್ಲಿ ಅಲ್ಲಿ ಸೇನೆಯ ಆಸ್ತಿಯನ್ನ waqfಗೆ ಕೊಟ್ಟಿರೋ ಉದ್ದೇಶ ಒಂದೇ, jubily hills ಮೂವತ್ತೈದು ಪರ್ಸೆಂಟ್ ಓಟಿರೋ ಮುಸ್ಲಿಮರನ್ನ ತಾತ್ಕಾಲಿಕವಾಗಿ ಖುಷಿಪಡಿಸೋದು. ಇದನ್ನೇ ತಾನೇ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮನಮೋಹನ್ ಸಿಂಗ್ ಅವರ ಕೈಯಿಂದ ಮಾಡಿಸಿದ್ದು. ಸುಮಾರು ನಲವತ್ತು ಸಾವಿರ ಕೋಟಿ ಆಸ್ತಿಯನ್ನ ದೆಹಲಿಯ ಮಧ್ಯಭಾಗದಲ್ಲಿ ಚುನಾವಣಾ ನೀತಿ ಸಂಹಿತೆ ಜಾರಿಯಾಗೋದಕ್ಕೂ ಕೆಲ ಗಂಟೆಗಳ ಮೊದಲು ದಾನವಾಗಿ ಕೊಡಿಸಿದ್ರು. ಅದೇ ಥರ ಮುಂಬೈನಲ್ಲೂ ಕೂಡ ಲಕ್ಷಾಂತರ ಕೋಟಿಯ ಆಸ್ತಿಯನ್ನ ಕೊಟ್ಟಿದ್ರು. congress ಅದಕ್ಕೆ ಹೇಳ್ತಾ ಇರುತ್ತೆ, ಈ ದೇಶದ ಸಂಪತ್ತಲ್ಲಿ ಮುಸಲ್ಮಾನರಿಗೆ ಹಕ್ಕಿದೆ ಅಂತ. ಇದನ್ನ ಆಗ ಮನಮೋಹನ್ ಸಿಂಗ್ ಹೇಳಿದ್ರು, ಇತ್ತೀಚೆಗೆ ಸಿದ್ದರಾಮಯ್ಯ ಕೂಡ ಅದನ್ನೇ ಹೇಳಿದ್ರು. ಈಗ congress ಪಕ್ಷ ಮಾಡ್ತಾ ಇರೋದು ಕೂಡ ಅದನ್ನೇ. ಮುಸ್ಲಿಮರಿಗೆ ಸ್ಮಶಾನಕ್ಕೆ ಸೇನೆಯ ಆಸ್ತಿಯನ್ನ ಕೊಡ್ತು ಸರಿ, ಆದ್ರೆ ಸೇನೆ ಅದನ್ನ ತಡೆದು ಇದು ನಮ್ದು, ನೀವು ಇಲ್ಲಿ ಯಾವುದೇ ಬೋರ್ಡ್ ಕೂಡ ಹಾಕಬಾರದು ಅಂತ ಹೇಳಿದ್ದಾಯ್ತು. ಅಲ್ಲಿಗೆ ಮೊದಲು ರಾಷ್ಟ್ರ ಮಟ್ಟದಲ್ಲಿ ಮಾಡ್ತಾ ಇದ್ದ ಕೆಲಸವನ್ನ ಈಗ ರಾಷ್ಟ್ರ ಮಟ್ಟದಲ್ಲಿ ಅಧಿಕಾರ ಕಳ್ಕೊಂಡ ಮೇಲೆ ರಾಜ್ಯ ಮಟ್ಟದಲ್ಲಿ ಮಾಡೋಕೆ ಶುರು ಮಾಡಿಕೊಂಡಿದೆ congress. ಅದರಲ್ಲೂ jubily hills ಉಪಚುನಾವಣೆಗೂ ಮೊದಲು ಶೇಖ್ ಪೇಟೆಯಲ್ಲಿ ಇಂತಹ ಕರ್ಮಕಾಂಡಕ್ಕೆ ಕೈ ಹಾಕಿದೆ ಈ ಕರ್ಮ congress. ಇನ್ನು congress ನ ಹೈದರಾಬಾದ್ನ ಉಸ್ತುವಾರಿ ಸಚಿವ ಪೊನ್ನಂ ಪ್ರಭಾಕರ್, ಅಲ್ಪಸಂಖ್ಯಾತ ಕಲ್ಯಾಣ ಸಚಿವ ಅದ್ದೂರಿ ಲಕ್ಷ್ಮಣ್ ಮತ್ತೆ ಟಿ ಜಿ ಡಬ್ಲ್ಯೂ ಬಿ ಅಂದರೆ telangana waqf board ಅಧ್ಯಕ್ಷ ಅಜ್ಮತುಲ್ಲಾ ಹುಸೇನಿ ಕಬ್ರಸ್ಥಾನ ಮಾಡಿಕೊಳ್ಳೋಕೆ waqf ಭೂಮಿಯನ್ನು ಕೊಡ್ತೀವಿ ಅನ್ನೋದನ್ನು ಈ ಮೊದಲೇ ಘೋಷಣೆ ಮಾಡಿದ್ರು. ಆದರೆ ಕೇವಲ ಘೋಷಣೆ ಮಾಡಿ ಮೂರೇ ದಿನಕ್ಕೆ ಸೇನೆಯ ಆಸ್ತಿಯನ್ನು ವಕ್ಫ್ಗೆ revanth reddy ಕೊಟ್ಟೇ ಬಿಟ್ರು. ಅದನ್ನು ನಮ್ಮದು ಅಂತ ಹೇಳ್ಕೊಂಡು ಈ ಬಡ್ಡಿ ಮಕ್ಕಳು ಓಡಿ ಹೋಗಿದ್ರು. ಆ ಸರ್ಕಾರ ಕೊಟ್ಟಿರೋ ಆಸ್ತಿ ಯಾರದ್ದು ಅಂತ ಆದರೂ ನೋಡ್ಕೊಳ್ಳೋ ಕಾಮನ್ ಸೆನ್ಸ್ ಇರಬೇಕಲ್ವೇ? ಅದು ಇಲ್ಲ ಅಂದರೆ ಇವರಿಗೆ ಏನು ಹೇಳೋದು? ಇವರೆಲ್ಲ ಸಂವಿಧಾನವನ್ನು ರಕ್ಷಣೆ ಮಾಡ್ತಾರಂತೆ, ಇದನ್ನು ನಾವೆಲ್ಲರೂ ಕೇಳಬೇಕಂತೆ. ಇದು ನಮ್ಮ ಕರ್ಮ. ಇದು ಗೆಳೆಯರೇ, Telangana C M Revanth Reddy Rahul ಗಾಂಧಿಯ ಜೆರಾಕ್ಸ್ ಅನ್ನೋ ಹಾಗೆ ಸೇನೆಯ ಆಸ್ತಿಯನ್ನು ವಕ್ಫ್ ಬೋರ್ಡ್ಗೆ ಕೊಟ್ಟಿದ್ದು ಮತ್ತು ಅಲ್ಲಿ ಸೇನೆ ಮುಸಲ್ಮಾನರನ್ನ ಹೊರಗೆ ಕಳಿಸಿದ್ದರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.